ನಿನಗಾಗಿ ಸೀರಿಯಲ್ಲು ಒಂದು ಹೀರೋಯಿನ್ ಸುತ್ತ ಸುತ್ತು ಅಂತ ಅತಿ ದೊಡ್ಡ ಸೀರಿಯಲ್ ಕಥೆ ಅಂತ ಹೇಳ್ಬೋದು. ಇನ್ನು ಇಂಥ ಸೀರಿಯಲ್ನಲ್ಲಿ ಸಾಕಷ್ಟು ಅತಿ ದೊಡ್ಡ ಪಾತ್ರವನ್ನು ಕೂಡ ಬಂದಿದೆ. ಇನ್ನು ಅಷ್ಟೇ ಅಷ್ಟೇ ದೊಡ್ಡದಾಗಿ ಮೂಡಿ ಕೂಡ ಬರ್ತದೆ. ಈಗಾಗಲೇ ಒಂದು ಸಾವಿರ ಎಪಿಸೋಡ್ಗಳನ್ನು ಪೂರೈಸಿ ಮುನ್ನುಗ್ಗಿದ್ದ ಸಂದರ್ಭದಲ್ಲಿ ಈ ಸೀರಿಯಲ್ನ ನಾಯಕ ನಟ ಇನ್ನಿಲ್ಲ ಅಂತಂದರೆ ಆಘಾತಕಾರಿಯಾದ ಸುದ್ದಿ ಅಂತ ಕೂಡ ಹೇಳ್ಬೇಕಾಗುತ್ತೆ. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನಿನಗಾಗಿ ಸೀರಿಯಲ್ ಚಿತ್ರರಂಗದಲ್ಲಿ ಈಗ ಟಾಪ್ ಒನ್ ಸೀರಿಯಲ್ ಆಗಿ ಮೂಡಿ ಬಂದಿದೆ. ಅದು ಕೂಡ ಕಲರ್ಸ್ ಕನ್ನಡದಲ್ಲಿ ಅತಿ ದೊಡ್ಡ ಪಾತ್ರವನ್ನು ಕೂಡ ಈಗ ಮೂಡಿ ಬರ್ತಾ ಇದೆ. ಇನ್ನು ಇಂಥದ್ದೇ ಸಂದರ್ಭದಲ್ಲಿ ಇನ್ನು ಗಿಣಿ ಗಿಣಿರಾಮ ಸೀರಿಯಲ್ನಿಂದ ಕಾಣಿಸಿಕೊಂಡು ಬಂದಂಥ ಈ ನಟ ಇದೀಗ ನೆನಪಾಗಿ ಮಾತ್ರ ಇಲ್ಲಿ ಉಳಿದಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೌದು, ಆಗ ನಿಜಕ್ಕೂ ಏನಾಗಿದೆ ಅಂತ ಈಗ ನೋಡ್ತಾ ಬಂದರೆ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿಕೊಂಡಿದ್ದಂಥ ಈ ಕಲಾವಿದ ನಟ ಇದೀಗ ಈ ಸೀರಿಯಲ್ ಹೊರ ಬಂದಿದ್ದಾರೆ. ಹೌದು, ಬೆಳ್ಳಿ ತೆರೆಯಲ್ಲಿ ಒಳ್ಳೆ ದೊಡ್ಡ ಸಿನಿಮಾದಲ್ಲಿ ಅವ್ರಿಗೆ ಅವಕಾಶ ಕೂಡ ಒದಗಿ ಬಂದಿದೆಯಂತೆ. ಹಾಗಾಗಿ ಈ ಸೀರಿಯಲಿಂದ ಅವರು ಹೊರ ಬಂದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ಹೌದು, ಹಾಗಾದರೆ ನಿಜಕ್ಕೂ ಏನಪ್ಪ ಆಗಿದೆ ಅಂತ ನೋಡ್ತಾ ಬಂದರೆ ಈ ಸೀರಿಯಲ್ನಲ್ಲಿ ದೊಡ್ಡ ಮಟ್ಟಿಗೆ ಅವ್ರಿಗೆ ಹೆಸರು ಕೂಡ ಆಗಿತ್ತು. ಇನ್ನು ದೊಡ್ಡ ಮಟ್ಟಿಗೆ ಅವ್ರಿಗೆ ಹೆಸರು ಆಗಿದ್ದರಿಂದ ಈ ಸೀರಿಯಲಲ್ಲಿ ಒಳ್ಳೆ ಅವಕಾಶ ಕೂಡ ಈಗ ಸಿಕ್ಕಿದೆ ಸಿನಿಮಾದಲ್ಲಿ. ಹಾಗಾಗಿ ಆ ಸಿನಿಮಾದಲ್ಲಿ ಅಭಿನಯಿಸಬೇಕು ಅಂತೇಳಿ ಇಲ್ಲಿಂದ ಹೊರ ಬಂದಿದ್ದಾರೆ ಎಂಬ ಮಾಹಿತಿ ಈಗ ಅಧಿಕೃತ.